ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ ನಾಲ್ಕು ಸಂಗಮ, ಅದರಲ್ಲಿ ಅಧ್ಯಾಯ ನಲವತ್ತೇಳು ಶಿವಯೋಗ ಸಾಧನೆಯಲ್ಲಿ ಈ ಅಧ್ಯಾಯದ ಮುಂದುವರೆದ ಭಾಗ. ಗಾಯಕನಿಂದ ಆಜ್ಞಾಪಿತವಾದ ವಾದ್ಯವೃಂದವು ಸ್ವರ ಸಮ್ಮೇಳನದಲ್ಲಿ ತಲ್ಲೀನವಾದಾಗ ಗಾಯಕನು ಆ ಹಿನ್ನೆಲೆಯ ವಾದ್ಯಮೇಳವನ್ನು ಆಗಾಗ ತನ್ಮಯನಾಗಿ ಕೇಳುತ್ತಾ ತನ್ನ ಗಾಯನವನ್ನು ಸ್ಥಗಿತಗೊಳಿಸುವಂತೆ ಆತ್ಮನಿಂದ ಪ್ರಚೋದಿತವಾದ ಈ ದಿವ್ಯಗಾಯನವು ಆತ್ಮವನ್ನು ತನ್ಮಯಗೊಳಿಸುತ್ತಿದ್ದಿತು. ಆತ್ಯಂತಿಕವಾದ ಒಂದು ಗತಿಯನ್ನು ಮುಟ್ಟಿದಾಗ ಎಲ್ಲವೂ ಸ್ತಬ್ಧವಾಗಿ ಜ್ಯೋತಿಯು ಕಾಣತೊಡಗಿತು. ಅಕ್ಕ ಮಹಾದೇವಿಯ ಸರ್ವಾಂಗವನ್ನು ಮೀಯಿಸಿದ ಪರಂಜ್ಯೋತಿಯ ಆ ಅನುಭವದಲ್ಲಿ ತನ್ನ ಭಾವನೆಗಳೆಲ್ಲ ಕರಗಿ ಹೋಗಿ ಭಾವನಾತೀತ ಸ್ಥಿತಿಯಲ್ಲಿ ಉಳಿದಳು. ಆಧಾರಚಕ್ರದಲ್ಲಿ ಉದ್ದೀಪನೆಗೊಂಡು ಮೇಲೇರುತ್ತಾ ಬಂದ ಕುಂಡಲಿನಿ ಶಕ್ತಿಯು ಹೃದಯದಲ್ಲಿ ನಿಂತು ಸಹಸ್ರಾರದಿಂದ ಇಳಿದು ಬಂದ ಪರಾಶಕ್ತಿಯೊಡನೆ ಸಂಗಮಿಸಿದಾಗ ಆನಂದದ ಬುಗ್ಗೆ ಪುಟಿಯತೊಡಗಿತು. ಆ ಆನಂದಾಮೃತವನ್ನು ದಣಿದುಂಡು ತೃಪ್ತಳಾಗಿ ಮೈಮರೆತಳು. ಅಂತರ್ಮನ ಹೊರಜಗತ್ತಿಗೆ ಕೇಳದಂತೆ ಹಾಡುತ್ತಿತ್ತು. ಮೊರೆವ ನಾದವ ಕೇಳಿ ಉರಿವ ಜ್ಯೋತಿಯ ನೋಡಿ ಸುರಿವ ಅಮೃತವ ದಣಿದುಂಡ ಕಾರಣ ತೊರೆದೆನು ಜನನ ಮರಣಗಳ. ಅಕ್ಕಮಹಾದೇವಿ ಪೂಜೆಗೆ ಕುಳಿತು ಜಾವದ ಮೇಲಾಗಿತ್ತು. ರಾತ್ರಿಯ ಪ್ರಸಾದವನ್ನು ಇನ್ನೂ ಸ್ವೀಕರಿಸಿರದ ಆಕೆಗಾಗಿ ನೀಲಾಂಬಿಕೆ ನಾಗಲಾಂಬಿಕೆಯರು ನಿರೀಕ್ಷಿಸಿ ಕಡೆಗೆ ಬರದಿರಲು ತಾವೇ ಕೋಣೆಯೆಡೆಗೆ ಬಂದರು. ಬಹಿರಂಗ ಪ್ರಪಂಚದ ಅರಿವು ಇಲ್ಲದೆ ಶಿಲಾಪ್ರತಿಮೆಯಂತೆ ಕುಳಿತ ಆಕೆಯನ್ನು ಕಂಡು ನಾಗಲಾಂಬಿಕೆ ಅವಕ್ಕಾದಳು. ನೀಲಲೋಚನೆ ಸಂತಸದಿಂದ ಹೇಳಿದಳು, ಅಮ್ಮ, ಈ ಅನುಭವಕ್ಕಾಗಿ ಮಹಾದೇವಿ ಅಕ್ಕನ ಹೃದಯ ಅನವರತ ಮೊರೆಯುತ್ತಿತ್ತು. ಕಾಲು ದೀಪಕ್ಕೆ ಹಾಕಿದ ಹರಳೆಣ್ಣೆ ಮುಗಿದಂತೆ ತೋರುವುದು. ನಾನು ಹೋಗಿ ಅದರ ತುಂಬ ಎಣ್ಣೆ ಹಾಕುವೆ. ನೀನು ತಾಡವೋಲೆಯನ್ನು ಕಂಠವನ್ನು ತೆಗೆದುಕೊಂಡು ಬಾ, ಆಕೆಯ ಪಕ್ಕದಲ್ಲಿಡುವೆ. ಉತ್ಥಾನವಾದ ಬಳಿಕ ಏನನ್ನಾದರೂ ಬರೆಯಬೇಕು ಎನ್ನಿಸಬಹುದು. ನೀಲಲೋಚನೆ ಶಬ್ದ ಮಾಡದೆ ದೀಪದ ಬತ್ತಿ ಚಾಚಿ ಕುಡಿ ತೆಗೆದು ಎಣ್ಣೆಯನ್ನು ಎರೆದಳು. ನಾಗಲಾಂಬಿಕೆ ತಂದುಕೊಟ್ಟ ಬರವಣಿಗೆಯ ಸಲಕರಣೆಗಳನ್ನು ಬಲಗಡೆ ಇಟ್ಟು ಬಿಸಿ ಮಾಡಿದ ಹಾಲನ್ನು, ಸಿಪ್ಪೆ ಬಿಡಿಸಿದ ಕಿತ್ತಲೆಯ ತೊಳೆಗಳನ್ನು, ಬಾಳೆಯ ಹಣ್ಣುಗಳನ್ನು ತಳಿಗೆಯಲ್ಲಿರಿಸಿ ಸಮೀಪದಲ್ಲಿಟ್ಟು ಹೊರ ನಡೆದಳು ನಾಗಲಾಂಬಿಕೆಯೊಡನೆ. ನೀಲ, ಆದರ್ಶದ ಖಣಿ ಕಣೆ. ಅಂತೆಯೇ ನೀನು ಧರ್ಮಪಿತರ ಮನಸ್ಸನ್ನು ಸೂರೆಗೊಂಡಿದ್ದೀಯ. ನೀನಿಲ್ಲದಿದ್ದರೆ ಅವರ ಬಾಳು ಬರಡಾಗುತ್ತಿತ್ತು. ನಿನ್ನ ಬದುಕು ಅರ್ಥಹೀನವಾಗುತ್ತಿತ್ತು. ನಿನ್ನ ಸೇವಾ ಭಾವನೆ ನೋಡಿದರೆ ಮಹಾ ಅಮಾತ್ಯರ ಕುವರಿಯೆಂದು ಯಾರೂ ಊಹಿಸರು. ನಾಗಲಾಂಬಿಕೆ ಅಭಿಮಾನದಿಂದ ನುಡಿದಳು. ಬಿಡಿಯಮ್ಮ, ನಿಮ್ಮ ಹೊಗಳಿಕೆಯು ಮಿತಿ ದಾಟಿತು. ನಿಮ್ಮದೇನು ಕಡಿಮೆಯೇ? ನಾನು ಹೊರಗಿನ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಅಲ್ಪ ಸ್ವಲ್ಪ ಕೀರ್ತಿಯನ್ನಾದರೂ ಪಡೆಯುವೆ. ನೀವೋ ಎಲೆಮರೆಯ ಕಾಯಿಯಂತೆ ಎಲ್ಲಕ್ಕೂ ನಿರ್ಲಿಪ್ತರಾಗಿ ಮಹಾಮನೆಯಲ್ಲಿ ದುಡಿಯುತ್ತಿಲ್ಲವೇ? ಮಹಾಮಂತ್ರಿಗಳ ಧರ್ಮಪತ್ನಿ ಎಂಬ ಹಮ್ಮಿಗಿಂತಲೂ ಶರಣರ ಸೇವಕಿ ಎಂಬ ಬಿರುದೇ ಸಾಕು ನನಗೆ. ಮಹಾವ್ಯಕ್ತಿಯ ಕೈ ಹಿಡಿದ ಭಾಗ್ಯ ನನ್ನದು. ಅವರು ಧರ್ಮದ ಭವನದಂತಿದ್ದರೆ ನಾವು ಅದಕ್ಕೆ ಅಡಿಗಲ್ಲಾಗಿ ನಿಲ್ಲೋಣ. ಪರಸ್ಪರ ಮಾತನಾಡಿಕೊಳ್ಳುತ್ತಾ ನೀಲಾಂಬಿಕೆ ನಾಗಲಾಂಬಿಕೆಯರು ಬಸವಣ್ಣ ಪ್ರಭುದೇವರು ಕುಳಿತದ್ದಲ್ಲಿಗೆ ನಡೆದರು. ಅನಂತ ಕಾಲದಿಂದ ಹಾತೊರೆಯುತ್ತಿದ್ದ ಮನದ ಶಿಶುವು ಆತ್ಮಾನುಭವದ ತಾಯಿ ಮಡಿಲಲ್ಲಿ ಸುಖವಾಗಿ ನಿದ್ರಿಸುತ್ತಿದೆ ಪ್ರಭುಗಳೇ, ನೀಲಾಂಬಿಕೆ ಮಾರ್ಮಿಕವಾಗಿ ಹೇಳಿದಳು. ಕೇಳಿದ ಉಭಯತರು ಬೆರಗಾಗಿ ಪ್ರಭುದೇವರು ಪ್ರಶ್ನಿಸಿದರು, ಏನನ್ನು ಕುರಿತು ಹೇಳುತ್ತಿರುವೆ ತಾಯಿ? ಅಕ್ಕ ಮಹಾದೇವಿಯ ಸಂಕಲ್ಪ ಇಂದಿಗೆ ಕೈಗೂಡಿದೆ. ಮನಸ್ಸು ಸಂಪೂರ್ಣವಾಗಿ ಧ್ಯೇಯವಸ್ತುವಿನ ಮೇಲೆ ನೆಲೆ ನಿಂತು ತುರ್ಯಾವಸ್ಥೆಯ ನಿರ್ವಿಕಲ್ಪ ಸಮಾಧಿಯಲ್ಲಿ ಬಹಿರ್ಪ್ರಜ್ಞೆಯನ್ನು ಅಳಿದುಕೊಂಡು ಆಕೆ ಕುಳಿತು ಬಿಟ್ಟಿರುವಳು. ಅಹುದೇ, ಇದು ಅಪೂರ್ವ ಸಿದ್ಧಿಯಲ್ಲವೇ? ಅಣ್ಣನವರೇ, ಕೈಗೂಡಲು ಪುಣ್ಯ ಬೇಕು. ಬಸ್ ಪ್ರಯತ್ನಿಸುವ ಎಲ್ಲರಿಗೂ ದೊರೆಯದೆ ಕೇವಲ ವಿಶೇಷ ಸಂಸ್ಕಾರವಿದ್ದವರಿಗಷ್ಟೇ ಕರಗತವಾಗುವುದು. ಆದರೊಂದು ಮುನ್ನೆಚ್ಚರಿಕೆ ತಾಯಂದಿರೇ, ಯಾರೂ ಶಬ್ದ ಮಾಡಿ ಭಗವನ್ ಭಂಗ ತರದಂತೆ ಜಾಗ್ರತೆ ವಹಿಸಬೇಕು. ಗೂಡು ಕಟ್ಟಿಕೊಂಡು ಅರ್ಧಂಬರ್ಧ ಪಕ್ವವಾಗಿರುವ ಚಿಟ್ಟೆಯನ್ನು ಬಲವಂತವಾಗಿ ಹೊರತೆಗೆದರೆ ಅದು ಅಪರಿಪೂರ್ಣತೆಯಲ್ಲಿ ಬಳಲುವಂತೆ ಆಕೆಯ ಸ್ಥಿತಿಯಾದೀತು. ಪ್ರಭುದೇವರು ಎಚ್ಚರಿಸಿದರು. ಆ ವಿಶೇಷ ಎಚ್ಚರಿಕೆಯನ್ನು ತಾನು ಈಗಾಗಲೇ ತೆಗೆದುಕೊಂಡಿರುವುದಾಗಿ ನೀಲಾಂಬಿಕೆ ನುಡಿದಳು. ಅದು ಸಾಮಾನ್ಯ ಚೇತನವಲ್ಲ ಪ್ರಭುದೇವ, ಶರಣ ಧರ್ಮದಾಗಸದಲ್ಲಿ ಧ್ರುವತಾರೆಯಾಗಿ ನಿಲ್ಲುವ ಮಹಾವ್ಯಕ್ತಿ, ಬಸವಣ್ಣನವರು ಉದ್ಘರಿಸಿದರು. ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ನಲವತ್ತೇಳನೇ ಅಧ್ಯಾಯ. ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಇಲ್ಲಿವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಕೂಡ ಲಿಂಕನ್ನು ಶೇರ್ ಮಾಡಿ, ಅವರು ಕೂಡ ತಮಗೆ ಸಮಯ ಇದ್ದಾಗ ಕೇಳಿ ಆನಂದ ಪಡಲಿ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.